ಇದೆಂತದಿದು? ಐದಾರು ಸಿನಿಮಾ ಸೇರಿಸಿ ಕಲಿಸಿ ರುಬ್ಬಿ ಕಲಬೆರಕೆ ಮಾಡಿದ ಒಂದು ರೀಮೇಕ್ ಸಿನಿಮಾ ಇದ್ದಾಗಿದೆಯಲ್ಲಮ್ಮ ನಿನ್ನ ಕತೆ. ಜಡ್ಜಮ್ಮ, ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು. ಕನ್ನಡ ಚಿತ್ರಗಳಿಗಿಂತ ಬೇರೆ ಭಾಷೆ ಚಿತ್ರವನ್ನೇ ಜಾಸ್ತಿ ನೋಡ್ತೇವೆ. ಈ ಹುಡುಗಿ ಹೇಳಿದ ಕತೆ ಹೇಗಿದೆ ಅಂದರೆ, ಎರಡು ತೆಲುಗು ಎರಡು ಹಿಂದಿ ಭಾಷೆ ಚಿತ್ರ ಸೇರಿಸಿ ಕತೆ ಹೇಳ್ತಿದ್ದಾಳೆ ಇವಳು. ಬಾಂಬ್ ಸಿಡಿಯುವಾಗ ಯಾರೋ ತೂರಿಕೊಂಡು ಓಡಿ ಬಂದನಂತೆ, ಒಂದೇ ಚಕ್ರದಲ್ಲಿ ಬೈಕ್ ಓಡಿಸಿದನಂತೆ, ಇವಳಿಗೆ ಪುಷಕ್ಕಂತ ಲವ್ ಬಂತಂತೆ. ಜೀವನ ಬೇರೆ, ಸಿನಿಮಾ ಬೇರೆ. ಜೀವನನೇ ಸಿನಿಮಾ ಅಂತ ತಿಳ್ಕೊಂಬಿಟ್ಟಿಯಲ್ಲ ತಾಯಿ ನೀನು. ಅವನು ಯಾರೋ ಬಹಳ ಪಟಿಂಗನೇ ಇರಬೇಕು, ನಿಜವಾದ ಸಿನಿಮಾ ನಾಯಕನಿರ್ಬೇಕು. ಆದ್ರೆ ನಿನ್ನ ಜೀವನದಲ್ಲಿ ಖಳನಾಯಕನಾಗಿ ಬಿಟ್ಟನಲ್ಲ ಅವನು.
కల్నాయక్ నువ్వు కాదు, సంజయ్ దత్. సుభాష్ కి చేసిన ఫిలిం. నువ్వంతా అబద్ధం చెప్తున్నావు.
ಕೃಷ್ಣ ಕೃಷ್ಣ ಪಾಂಡುರಂಗ, ಇನ್ನೂ ನಿನಗೆ ಸಿನಿಮಾ ಹುಚ್ಚು ಹೋಗ್ಲಿಲ್ವಾ ತಾಯಿ?
ಮಾತకు ಮುಂಚೆ ಕೃಷ್ಣ ಕೃಷ್ಣ ಅಂತಿದ್ರಲ್ಲ, ಯಾರದು?
ಆ ಪಂಡರಾಪುರದ ಪಾಂಡುರಂಗ ನಮ್ಮ ಕುಲದೇವರಮ್ಮ, ಶ್ರೀಕೃಷ್ಣನ ಪರಮ ಭಕ್ತ ನಾನು.
ಇದೊಂದೇ ನಿಜ.
అబద్ధం. మీరు తెలుగువారు కదా, రాయలసీమ మొగుడు సమరసింహారెడ్డి కదా. ఎందుకు అబద్ధం చెప్తున్నారు? ఎందుకు నన్ను మోసం చేస్తున్నారు చెప్పండి. మీరే నా మొగుడు, నాకు తెలుసు, మీరే నా మొగుడు, మీరే నా మొగుడు.
ಏ ಅಲ್ಲ, ಎಂತದಿದು ಜಡ್ಜಮ್ಮ, ಎಂತ ಮರಳು ಹುಡುಗಿ ಇವಳು, ಎಳೆದುಕೊಂಡು ಹೋಗಿ ಇವಳನ್ನ.
Your honour, ಇವ್ರಿಗೆ BP shoot up ಆಗಿದೆ.
ನನ್ನ ಮರ್ಯಾದೆ ಮಾನವೆಲ್ಲ ಹೋಗ್ತಾ ಇದ್ದಂಗೆ.
ಇವರನ್ನ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗೋದಕ್ಕೆ ಪರ್ಮಿಷನ್ ಕೊಡ್ಬೇಕು your honour.
వదలండి, వదలండి, నా మొగుడు.
Okay your honour, accused ನ ವಿಚಾರಣೆ ಮಾಡೋದಕ್ಕೆ ಪೊಲೀಸ್ ಕಸ್ಟಡಿ ಕೊಡೋದಕ್ಕೆ ಪರ್ಮಿಷನ್ ಕೊಡಬೇಕು.
ವಿಚಾರಣೆ ಎಲ್ಲ ಮುಗೀತು ಅಂದ್ರಿ?
Narco analysis and brain mapping method ನಲ್ಲಿ ಕೆಲವು ಟೆಸ್ಟ್ಗಳು ಮಾಡಬೇಕು your honour.
Only 3 days granted. Is it all right?
Thank you.
Thank you your honour. Baba, ಇದೆ ನಿನಗೆ ಇವತ್ತು. ಓ, ದಾರಿ ಬಿಡ್ರಿ, ದಾರಿ ಬಿಡ್ರಿ. Hello doctor.
Hello sir.
ಇವನೇ ಅಕ್ಯೂಸ್.
ಆಯ್ತು ಸರ್.
ಸರ್, ನನಗೆ ಈ ಸೂಜಿ ಕಂಡ್ರೆ ತುಂಬಾ ಭಯ, ಸೂಜಿ ದಯವಿಟ್ಟು ಹಾಕ್ಬೇಡಿ ಆಯ್ತಾ?
ಏನ ಸೂಜಿ ಕಂಡ್ರೆ ನಿಂಗೆ ಭಯ? ಅದನ್ನ ನಾನ್ ನಂಬೇಕು.
ಹೌದು ಸರ್, ನಂಗೆ ಸೂಜಿ ಕಂಡ್ರೆ ಭಯ.
ಏಯ್, ನನ್ನೇನ್ ಮುಟ್ಟಾಳ ಅನ್ಕೊಂಡಿದ್ಯಾ? ಡಾಕ್ಟ್ರೆ, ಮೂರ್ ಮೂರ್ ಇಂಜೆಕ್ಷನ್ ಹಾಕಿ ನನ್ನ ಮಗನ್ ಟೆಸ್ಟ್ ಮಾಡ್ರಿ.
ಎಸ್ ಸರ್, ನಾವೆಲ್ಲ ರೆಡಿ ಮಾಡಿ ನಿಮ್ಮನ್ನು ಕರಿತೀವಿ ಸರ್.
ಹಾ ಹಾ. ಏ ಏ, ಇದೇನ್ ಮಾರ್ಕೆಟಾ ಹಾಸ್ಪಿಟ್ಲು? ಇಂಟರ್ವ್ಯೂ ಗಿಂಟರ್ವ್ಯೂ ಏನಿಲ್ಲ, ಹೋಗಿ ಹೋಗಿ.
Excuse me,
ಏನು ನೀವಿಲ್ಲಿ?
ಒಳಗೇನ್ ನಡೆಯುತ್ತೆ ಅಂತ ನೋಡೋದಕ್ಕೆ ಪರ್ಮಿಷನ್ ಕೊಡ್ತೀರಾ? ನಾನು ಲಾ ಸ್ಟೂಡೆಂಟ್, ಅದಕ್ಕೆ ಈ ಕೇಸ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಕೇಸ್ ಮೇಲ ಇಲ್ಲ ಅವನ್ ಮೇಲ? ಹೋಗೆ.
Thank you so much.
ಪಂಚಾಮೃತ, ಇವ್ರು ಕೇಳೋ ಪ್ರಶ್ನೆಗಳಿಗೆಲ್ಲ ನಿಜವಾದ ಉತ್ತರ ಹೇಳಬೇಕು. ಹೇಳ್ತೀಯಾ? ಕೇಳಿ.
ನಿನ್ನ ನಿಜವಾದ ಹೆಸರೇನು? ವಿಜಯ ಮಿತ್ತಾಲ್ ಸಮರಸಿಂಹ ರೆಡ್ಡಿಯಾಗಿ ನಾಟಕ ಆಡಿದ್ದು ನೀನೇ ತಾನೇ? ಸರ್ ಒಪ್ಕೊಂಬಿಟ್ಟ ಸರ್, ಒಪ್ಕೊಂಬಿಟ್ಟ.
ಮುಠಾಳ ಮುಠಾಳ, ನೀನ್ ಏನ್ ಕೇಳಿದ್ರು ಹ್ಞೂ ಹ್ಞೂ ಅಂತಿದ್ದಾನೆ, ನಾನ್ ಕೇಳಿದ್ರು ಅದನ್ನೇ ಅಂತಾನೆ. ಕೇಳೀಗ. ಅಯ್ಯ ಪಂಚಾಮೃತ, ನೀನೇನು ತಪ್ಪು ಮಾಡಿಲ್ಲ ಅಲ್ವಾ? ನೀನೇ ತಾನೇ ತಪ್ಪು ಮಾಡಿದ್ದು. ನಿನ್ನ ಬಾಯಲ್ಲಿ ಬೆರಳಿಟ್ಕೊಂಡಿದ್ಯಾ ಅಲ್ವಾ? ನೋಡಿದ್ಯಾ, ಕೇಳಿಸ್ಕೊಂಡ್ಯಾ? ಅವ್ನು ನನಗೆ ನಿನಗೆ ಇಬ್ಬರು ಬಾಯಲ್ಲೂ ಬೆರಳಿಡ್ತಿದ್ದಾನೆ. ಪಾಲ್ ನನ್ ಮಗ. ಹೇಳು ಹೇಳು, ಕಮಾನ್ ಕಮಾನ್, ಹೇಳು ಹೇಳು. Got it.
ನಾನವನಲ್ಲ.
Stop it. Just miss.
Sir please sir, ಒಂದು 5 ನಿಮಿಷ please allow me to meet him.
ಆಗಲ್ಲ sir, ದಯವಿಟ್ಟು ಆಗಲ್ಲ ಸರ್, ಪ್ಲೀಸ್. ನೋಡಿ, DCP order ಆಗಿದೆ, ದಯವಿಟ್ಟು ನಿಮ್ಗೆ ತೊಂದರೆ ಕೊಡಬೇಡಿ.
ದಯವಿಟ್ಟು ಅಲೋ ಮಾಡಿ ಸರ್, ಬಹಳ ದೂರದಿಂದ ಬಂದಿದ್ದೀನಿ, ಬಹಳ ಅರ್ಜೆಂಟ್ ಸರ್. ಸರ್ ನನ್ನ ಅಲೋ ಮಾಡಿ ಸರ್, ಯಾರಿಗೂ ತೊಂದರೆ ಕೊಡಲ್ಲ ಸರ್.
ಆಗಲ್ಲ ಸರ್, ದಯವಿಟ್ಟು ನನ್ನ ಮಾತು ಕೇಳಿ. ಆಗಲ್ಲ ಅಂದ್ರೆ ಆಗಲ್ಲ, ಆಗಲ್ಲ ಸರ್, ಆಗೋದಿಲ್ಲ ಸರ್, ಪ್ಲೀಸ್.
ನಾನು ಒಂದು 5 ನಿಮಿಷ ನೋಡ್ಬಿಟ್ಟು ಬಂದ್ಬಿಡ್ತೀನಿ ಸರ್, ಪ್ಲೀಸ್ ಪ್ಲೀಸ್.
ಕೊಟ್ಟಪ್ಪ, ಹೋಗ ಅವನ್ ಕರ್ಕೊಂಬ.
ಜೋಸಫ್, ಜೋಸಫ್ ಚೆನ್ನಾಗಿದೆಯೇನು?
ಯಾರು ನೀವು?
ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನು ನಿನ್ನ ಅಣ್ಣ ಕಣೋ.
ಅಣ್ಣನ?
ಹಾ
ಕೃಷ್ಣ ಕೃಷ್ಣ, ಎಂತದಿದು ಮೇಲಿಂದ ಮೇಲೆ ಅಗ್ನಿ ಪರೀಕ್ಷೆ? ರೀ, ನನಗೆ ಅಣ್ಣ ತಮ್ಮ ಯಾರಿಲ್ಲ ಆಯ್ತಾ?
ಲೋ, ವೇಷ ಭಾಷೆ ಬದಲಾಯಿಸ್ಕೊಂಡು ಕೂಡ್ಲೆ ಒಡ ಹುಟ್ಟಿದ ಅಣ್ಣನ ಮರ್ತೋಗ್ತಾನೆ ನಾವು. ಸುಮ್ಮನೆ ಮಾಡಿ ತಪ್ಪನೆಲ್ಲ ಒಪ್ಕೋ.
ರೀ, ಎಂತದು ನಿಮ್ಮದು ಪಿರಿ ಪಿರಿ ಹೇಳ್ತಿಲ್ವಾ ಅಣ್ಣ ತಮ್ಮ ನನಗೆ ಯಾರಿಲ್ಲ ಅಂತ? ಹೋಗ್ರಿ ಆಚೆ. ಅಣ್ಣ ಅಂತೆ, ಸೀಮೆ ಸುಣ್ಣ ಅಂತೆ, ಎಂತದಿದು ಕಿರಿ ಕಿರಿ ಕಿರಿ.
ಸರ್ ಸರ್, ಅವನೇನು ಗೊತ್ತಿಲ್ಲದೆ ಹೋಗಿ ನಾಟಕ ಆಡ್ತಾ ಇದ್ದಾನೆ ಸರ್. ಅವನ ತಮ್ಮ ಸರ್, ನನ್ನ ತಮ್ಮ. ಪೇಪರ್ನಲ್ಲಿ ನೋಡಿದ ಮೇಲೆ ಅವನು ಇಲ್ಲಿದ್ದಾನೆ ಅಂತ ಗೊತ್ತಾಯ್ತು, ಅದಕ್ಕೆ ಬಂದೆ ಸರ್. ಅವನು ವಿಜಯ್ ಮಿತ್ತಲೂ ಅಲ್ಲ, ಸಮರಸಿಂಹಾರೆಡ್ಡಿನೂ ಅಲ್ಲ ಸರ್.
ಗೊತ್ತು, ಪಂಚಾಮೃತ ಪಂಚೆ.
ಅಯ್ಯೋ, ಯಾವ ಪಂಚೇನೂ ಅಲ್ಲ, ಚೆಡ್ಡಿನೂ ಅಲ್ಲ ಸರ್. ಅವನ ತಮ್ಮ ಜೋಸಫ್ ಫರ್ನಾಂಡಿಸ್.
ಜೋಸೆಫ್ ಫರ್ನಾಂಡಿಸಾ?
ಕೂತ್ಕೊಳ್ಳಿ. ನೀವಿಬ್ರು ಒಟ್ಟಿಗೆ ಸೇರಿ ತೆಗೆಸ್ಕೊಂಡಿರೋ ಫೋಟೋಸ್ ಯಾವ್ದಾದ್ರು ಇದೆಯಾ?
ಇಲ್ಲ ಸರ್.
ಇಲ್ವಾ? ಓಕೆ. ಅವನ್ school certificate, birth certificate and driving licence ಇದ್ಯಾವ್ದಾದ್ರೂ ಇರ್ಬೇಕಲ್ಲ?
ಎಲ್ಲ ಇತ್ತು ಸರ್. ಆದ್ರೆ ಒಂದ್ ದಿವಸ ಎಲ್ಲ ಚೂರ್ ಚೂರಾಗಿ ಹರಿದು ಬಿಸಾಕ್ಬಿಟ್ಟ. ಅವನು ಮುಂಚೆಯಿಂದಾನೇ ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡ್ತಿದ್ದಾನೆ ಅನ್ಸುತ್ತೆ ಸರ್.
ನಂಬೋದಿಕ್ಕೆ ಆಗ್ತಿಲ್ವೇ? ನಿಮ್ ತಮ್ಮ ಅಂತಿರಲ್ಲ, ಅವನ್ಗೇನಾದ್ರೂ ಪೆಕ್ಯುಲಿಯರ್ ಮ್ಯಾನರಿಸಮ್ಸ್ ಇದೆಯಾ?
ಇದೆ ಸರ್.
ಏನದು?
ಅವನ ತಲೆ ಮೇಲೆ ಹೊಡೆದ್ರೆ ತಕ್ಷಣ ಕೋಪ ಬರುತ್ತೆ. ಹೊಡೆದಿದ್ದು ಯಾರೇ ಆಗಿರ್ಲಿ ಕೆಟ್ಟ ಮಾತಲ್ಲಿ ಬೈತಾನೆ.
ತಲೆ ಮೇಲೆ ಹೊಡೆಸ್ಕೊಂಡವನ್ ಯಾವನೇ ಆಗಿರ್ಲಿ ಬೈದೇ ಇರ್ತಾನ?
ಹಾಗಲ್ಲ ಸರ್, ಅವನು ಬೈಯೋದು ಒಂದೇ ಒಂದು ಮಾತು, ಹಲ್ಕ ನನ್ನ ಮಗನೇ ಅಂತ.
ಓ ಹ್ಮ್.
ಎಂತ ಮಾರಾಯ, ನಿನಗೆ ನನ್ನ ಕೂದಲ ಮೇಲೆ ಅಷ್ಟು ಆಸೆ ಇದ್ದರೆ ಕೇಳು, ಕಿತ್ತು ಕೊಡ್ತೇನೆ. ಆಯ್ತಾ? ನೋಡು, ಕೈಯೆಲ್ಲ ಎಣ್ಣೆ ಜಿಡ್ಡಾಗಿರ್ಲಿಕ್ಕುಂಟು. ನಾಳೆ ಬೆಳಿಗ್ಗೆ ಬಾ, ಚೌರ ಮಾಡಿ 4 ಕೂದಲು ಕೊಡ್ತೇನೆ ನಿನಗೆ.
ಕೈ ಕೊಟ್ಟ ಬತ್ತಿ ಇಟ್ಟ.
Mister GKR, please proceed.
Thank you your honour. Shanti ಅವರೇ, ಮದುವೆ ಮಂಟಪದಿಂದ ನೀವು ಸಮರಸಿಂಹಾರೆಡ್ಡಿ ಎಲ್ಲಿಗೆ ಹೋದ್ರಿ?
రాజమండ్రిలో ఉన్న తన ఇంటికి తీసుకెళ్తానని చెప్పారు.
ಅಂದ್ರೆ ನೀವು ರಾಜಮಂಡ್ರಿಗೆ ಹೋಗ್ಲಿಲ್ವಾ?
వెళ్ళాం, కానీ ఆయన వారి ఇంటికి తీసుకెళ్ళలేదు.
ಹಾಗಾದ್ರೆ ಎಲ್ಲಿಗೆ ಹೋಗಿದ್ರಿ?
హమ్ భీ అకేలే హమ్ భీ అకేలే మజా ఆ రహా హై కసమ్ సే కసమ్ సే.
ఎలా ఉంది?
చాలా బాగుంది. కయామత్ సే కయామత్ తక్లో అమీర్ ఖాన్ జూహీ చావ్లా ఇలాగే ఇంట్లోంచి పారిపోయి సంసారం చేస్తారు కదా.
ఈ సింహం ఫారెస్ట్ అయినా సరి, సిటీ అయినా సరి, ఎక్కడైనా ఉంటుంది. కానీ నాకు ఈ జింకదే చింత. పైనుండేదే మన బెడ్రూమ్, ఇదే కిచెన్ కమ్ బాత్రూమ్. ఎలా ఉంది?
I hate that bungalow. ఇదే నా ప్యాలెస్, మీరే నా రాజా, నేనే మీ రాణి. మనం పెళ్ళెప్పుడు?
ఇప్పుడే ఇక్కడే ఈ అగ్ని సాక్షితో మనం పెళ్లి చేసుకుంటాం.
అయ్యో.